ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀಕಾಂತ್ ಬೇಕಲೇಸ್. ಇವತ್ತಿನ ದಿವಸ ನಾನು ಜೇನು ಪೆಟ್ಟಿಗೆಯಲ್ಲಿ ಕಳೆದ ವಿಡಿಯೋದಲ್ಲಿ ಒಂದು ಸಣ್ಣ ಶಾರ್ಟ್ಸ್ ಹಾಕಿದ್ದೆ. ಅದರಲ್ಲಿ ಏನಿತ್ತು ಅಂತ ಹೇಳಿದರೆ, ಮೇಲ್ಗಡೆ ಎರಡು ಸೂಪರಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ನಾನು ಇಟ್ಟಿದ್ದೇನೆ ಅಂತಿದ್ದು, ಮತ್ತು ಫೀಡಿಂಗ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ. ಈಗ ಕಣಜ ಹುಳದ ಕಾಟ ತುಂಬ ಸ್ಟಾರ್ಟ್ ಆಗಿದೆ. ಆಲ್ರೆಡಿ 3 ಸೂಪರ್ ಇದೆ ಇದರಲ್ಲಿ, ನಿಮಗೆ ಅಬ್ಸರ್ವ್ ಮಾಡ್ಬೋದು. 3 ಸೂಪರ್ ಇದೆ. ಮಳೆಗಾಲ, ಇವತ್ತು ತಾರೀಕು ಜೂನ್ 27ನೇ ತಾರೀಕಲ್ಲಿ ನಾನಿದ್ದೇನೆ. ಹಾಗಾಗಿ 3 ಸೂಪರಲ್ಲಿ ತುಪ್ಪ ಇತ್ತು. ಕೊನೆಯ ತುಪ್ಪವನ್ನು ನಾನು ತೆಗೆಯುವುದಿಲ್ಲ. ಯಾಕೆ ತೆಗೆಯುವುದಿಲ್ಲ ಅಂದರೆ ಅದು ಜೇನು ಇದಕ್ಕೆ ಇರಲಿ ಅಂತ ಕೊನೆಯ ಇದರಲ್ಲಿ, ಅಂದರೆ ತುಪ್ಪ ತುಂಬ ಇದ್ದಿರಲಿಕ್ಕಿಲ್ಲ, ಬಹುಶಃ ಸ್ವಲ್ಪ ತುಪ್ಪ ಇದ್ದಿರ್ಬೋದು, ಹಾಗಾಗಿ ಅದನ್ನು ಬಿಟ್ಟಿದ್ದೇನೆ. ನೋಡಿ, ಇಲ್ಲಿಂದ ಕಡ್ಡಿಗಳನ್ನು ನಾನು ತಪ್ಪಿಸಬೇಕು ಅಂತ ಹೇಳಿದ್ದೇನೆ. ಯಾಕೆ ಅಂತ ಹೇಳಿದರೆ, ನೋಡಿ ಕಣಜದ ಒಳಗೆ ಸುತ್ತು ಬರ್ತಾ ಇದೆ ಇಲ್ಲಿಗ. ಈಗ ಕಣಜದ ಒಳಗೆ ಇಲ್ಲಿ ಕೂತಿರ್ತಕ್ಕಂಥ, ಅಂದರೆ ಈಗ ಅಟ್ಯಾಕ್ ಬೀಸಿ ಇಲ್ಲಿ ಕೂತ್ಕೊಂಡಿರ್ತದೆ, ಎದುರು ಭಾಗದಲ್ಲಿ ಈ ಸೈಡಲ್ಲಿ ಇರ್ತದೆ. ಹಾಗಾಗಿ ಇದನ್ನು ತೆಗೆಯುವಂಥ ಕೆಲಸ ಮಾಡಬೇಕು. ಸ್ವಲ್ಪ ಮಳೆಗಾಲದ ಇದು ಮೋಡ ಜಾಸ್ತಿ ಇರುವ ಕಾರಣ ಈಗ ಸ್ವಲ್ಪ ಬಿಸಿಲು ಬಂತು, ಹಾಗಾಗಿ ಸ್ವಲ್ಪ ತಲೆಗೆ ಒಂದು ಸ್ವಲ್ಪ ಸೇಫ್ಟಿ ಹಾಕೊಳ್ಳೋಣ. ನೋಡಿ, ಈಗ ಎಲ್ಲಿ ಇದಿದೆ ನೋಡಿ, ನೋಡಿ ಇದರಲ್ಲಿ ಹುಳಗಳಿವೆ, ಇದರಲ್ಲಿ ಜೇನುತುಪ್ಪ ಇಲ್ಲ, ಆಲ್ರೆಡಿ ಮುಗ್ದಾಗ್ತಾ ಬಂದಿದೆ. ಹಾಗಾಗಿ ಈ ಒಂದು ಇದನ್ನು ನಾನು ಚೇಂಜ್ ಮಾಡಿ ತಗೊಳ್ತೇನೆ. ಇಲ್ಲ ಬರುವ ವಾರ ಸಹ ತಗೊಳ್ಬೋದು, ಯಾಕಂದರೆ ಜೇನು ಮೇಣ ಮಾಡುವಂಥ ಒಂದು ಸಮಯ. ನಾನು ಬಂದಿರೋದರ ಮುಖ್ಯ ಉದ್ದೇಶ ನೋಡಿ, ಇದರಲ್ಲಿ ಜೇನುತುಪ್ಪ ಇದೆ, ಹಾಗಾಗಿ ಇದನ್ನು ಸಹ ಈಗ ಇದನ್ನು ತೆಗೆದೆ, ಯಾಕಂದರೆ ಇಲ್ಲಿ ಗ್ಯಾಪ್ ಇಟ್ಟಿದೆ ನೋಡಿ. ಅಯ್ಯೋ ಇಲ್ಲ, ಜೇನುತುಪ್ಪ ಇಲ್ಲ ಅದರಲ್ಲಿ, ಅದರದ್ದು ಇದ್ದಂತೂ ಸ್ವಲ್ಪ ಇದು ಮಾಡ್ತಾ ಉಂಟು. ನಾನು ಇವತ್ತು ಒಂದು ಕೆಲಸ ಮಾಡ್ತೇನೆ, ಇದನ್ನೆಲ್ಲವನ್ನು ಕೂಡ ಖಾಲಿ ಮಾಡಿ ತೆಗಿತೇನೆ. ನೋಡಿ, ಕಣಜದ ಹುಳ ಇಲ್ಲಿ ಬಂದು ಅಟ್ಯಾಕ್ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಇದು ಕೂಡ ಸೇಫ್ಟಿ ನೋಡ್ಕೊಳ್ಬೇಕಾಗೋದು ಒಳ್ಳೆಯದು. ಯಾಕೆಂದರೆ ಕಣಜ ಹುಳ ಯಾವಾಗ ಬರ್ತದೋ ಆ ಟೈಮಲ್ಲಿ ಏನು ಮಾಡ್ತದೆ ಅಂತೇಳಿದರೆ, ಈ ಜೇನು ಹುಳಗಳು ನಮಗೆ ಚುಚ್ಚಲಿಕ್ಕೆ ಶುರು ಮಾಡ್ತದೆ. ಹಾಗಾಗಿ ಒನ್ ಬೈ ಒನ್ ನಾವು ಇದನ್ನು ಖಾಲಿ ಮಾಡ್ತಾ ಹೋಗೋಣ. ಇದೊಂದು 2 ವಾರ ಬಿಟ್ಟು ಫೀಡಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ, ಇದು ಕಣಜ ಹುಳ ಹೀಗೆ ಬಂದ ಕೂಡಲೇ ನಾವು ಮಾಡಬೇಕಾದಷ್ಟೇ, ನಮ್ಮಲ್ಲಿ ಸ್ವಲ್ಪ ಹಿಡಿದು ಹೀಗೆ ಅದನ್ನು ಸಾಯಿಸಿಬಿಡಬೇಕು. ನಮಗೆ ಸಮಯ ಇದ್ದರೆ ಅದು ಎದ್ದೋಗಿರ್ಬೋದು ಬಹುಶಃ. ಇಲ್ಲಿ ಜೇನು ಇದರಲ್ಲಿ ತುಪ್ಪ ಇಲ್ಲ, ಇನ್ನು ಇದನ್ನು ತೆಗಿಬೇಕು, ಇಲ್ಲದ್ರೆ ಮೇಣದ ಹುಳ ಬಂದು ಚುಚ್ಚಲಿಕ್ಕೆ ಶುರು ಮಾಡ್ತದೆ. ನೋಡಿ ಇಲ್ಲಿಗ ನೋಡಿ, ಇದರಲ್ಲಿ ಜೇನುತುಪ್ಪ ಇಲ್ಲ. ಇದರಲ್ಲಿ ಇನ್ನೂ ನಾನು ನಿಧಾನಕ್ಕೆ ನೆಕ್ಸ್ಟ್ ಮುಂದಿನ ವಿಡಿಯೋ ನಿಮಗೆ ಮೇಣ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ನೋಡಿ, ಇದರಲ್ಲಿ ಕೂಡ ಜೇನು ಹುಳಗಳು ಕೂತಿದೆ, ಆದರೆ ಜೇನುತುಪ್ಪ ಇಲ್ಲ.
ನೋಡಿ, ಈ ಕೆಲಸ ಮಾಡುವಾಗ ಇವುಗಳು ನೋಡಿ ನೋಡಿ ನೋಡಿ, ಕಣಜದ ಹುಳುಗಳು ನೋಡಿ, ಗಮನಿಸಿ, ಕಣಜದ ಹುಳು ನೋಡಿ. ಇಲ್ಲಿ ಇಷ್ಟು ಕಣಜದ ಹುಳು ಎಂಟ್ರೆನ್ಸಲ್ಲಿದೆ. ಎಂಟ್ರೆನ್ಸಲ್ಲಿ ನಮಗೆ ಶೂಟಿಂಗ್ ಮಾಡಿ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಆ ಕಡೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ. ಎಷ್ಟು ಕಣಜದ ಹುಳುಗಳು ಬಂದು ಅಟ್ಯಾಕ್ ಮಾಡ್ತಾ ಇರ್ತದೆ. ಸ್ವಲ್ಪ ಜೇನುತುಪ್ಪ ಇದೆ ಈ ಭಾಗದಲ್ಲಿ. ಹಾಗಾಗಿ ನೋಡಿ ಇಲ್ಲಿ ಜೇನುತುಪ್ಪ ಇದೆ. ಇದು ಕಳೆದ ಸರ್ತಿಯ, ಅಂದರೆ ಈಗ ನಾನು ಜೂನು ಹೇಳಿದೆನಲ್ವ, 27ನೇ ತಾರೀಕಲ್ಲಿ ಇದ್ದೇನೆ ಅಂತೇಳಿ. ಹಾಗಾಗಿ ಇದು ಈ ಜೇನುತುಪ್ಪವನ್ನು ಅದಕ್ಕೆ ಕೊಡಲಿಕ್ಕೆ ಬಿಡೋಣ. ಉಳಿದಂತೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕಾಲೋನಿ ಇದು. ನೋಡಿ, ಇಲ್ಲಿ ಬಾಕಿ ಜೀವಿಗಳೆಲ್ಲ ಇಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡ್ತದೆ. ನೋಡಿ ಇಲ್ಲಿ ನೋಡಿ ಅಟ್ಯಾಕ್ ಮಾಡುವಂಥ ಒಂದು ಪರಿಸ್ಥಿತಿ ಇದನ್ನು. ಇನ್ನು ಎದುರುಗಡೆ ಇರ್ತಕ್ಕಂಥ ಇದನ್ನು ತೆಗೆಯುವ ಕೆಲಸ ಮಾಡಬೇಕು. ಈ ಕಡ್ಡಿಯನ್ನು ಬೇಸಿಗೆಯಲ್ಲಿ ಈ ಕಡ್ಡಿಯನ್ನು ನಾನೇನು ಮಾಡ್ತೇನೆ ಅಂದರೆ ಈ ಒಂದು ಬಾವಿಯಲ್ಲಿ ಇಟ್ಕೊಂಡಿರ್ತೇನೆ. ಕಳೆದ ವೀಡಿಯೋದಲ್ಲಿ ನಾನು ಹೇಳಿದ್ದೇನೆ. ಇಲ್ಲಿಗ ಆ ಕಡ್ಡಿಯನ್ನು ನಾನು ತೆಗೆದೆ. ಹಾಗಾಗಿ ಇನ್ನು ಕಣಜದ ಹುಳಕ್ಕೆ ಈ ಗ್ಯಾಪ್ ಇಲ್ಲ, ಕೆಳಗಿಂದಲೇ ನೋಡಬೇಕಾಗ್ತದೆ. ಹಾಗಾಗಿ ಇಷ್ಟು ನನ್ನ ಒಂದು ಜೇನಿನ ಈಗ ಒಂದು ಗೂಡಿನ ಪರಿಸ್ಥಿತಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಸಲ ಅಪ್ಡೇಟಿಗಾಗಿ ಮತ್ತೆ ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.